ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಲ್ಲ ನೀವೆಲ್ಲರೂ? ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಇವು ಟಿಶ್ಯೂ ಸ್ಯಾರಿ ಒಳಗೆ ಗೈಸ್, ಇವು ಟಿಶ್ಯೂ ಸ್ಯಾರಿ ಏನು ಗೋಲ್ಡನ್ ಸ್ಯಾರಿ ಬರತ್ತವಲ್ಲ, ಅದ್ರೊಳಗನ ಇವು. ಸೊ ಡಿಸೈನ್ ಒಳಗೆ ಬಂದವು. ಅದೇ ಬಾರ್ಡ್ರು, ಟೆಂಪಲ್ ಬಾರ್ಡ್ರು ಬರುತ್ತೆ ಗೈಸ್. ಕಾಂಬಿನೇಷನ್ ಅಂಕೂ ಸಖತ್ತಾಗ್ಯದವು. ಬೇಕು ಅಂದರೆ ಪಟ ಪಟ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದ್ರಿ ಅಂತಂದ್ರೆ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಇದ್ರದ್ದು ರೇಟ್ ಏನಾದರೂ ಕೇಳಿದ್ರೆ ಅಂದ್ರೆ ಬಿಗ್ ಶಾಕ್ ಆಗಿಬಿಡ್ತೀರ ಗೈಸ್ ನೀವೆಲ್ಲ. ಗೋಲ್ಡನ್ ಸ್ಯಾರಿ ಏನು ಬರುತ್ತೆ ಟಿಶ್ಯೂ ಒಳಗೆ, ಅದೇ ರೀತಿನೇ ಬರುತ್ತೆ. ಇದ್ರಾಗ ಇಷ್ಟು ಕಲರ್ ಇದಾವೆ ಮಾತ್ರ. ಒಂದು ಓಪನ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ಸೊ ಬೇಕು ಅಂದರೆ ಬೇಗ ಬೇಗ ಆರ್ಡ್ರ್ ಮಾಡ್ಕೊಳ್ಳಿ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಸೊ ಇದ್ರ ರೇಟ್ ಬಂದು 999 ಅಷ್ಟೇ ಗೈಸ್. ಸತಿ ನೋಡ್ಕೊಂಬಿಟ್ರಿ ಕಲರ್ನ. Hi friends, welcome back to new vlog guys. ಹೆಂಗದಿರಲ್ಲ ನೀವು? ಮಸ್ತ್ ಅದ್ರಿ ಅಂತ ಭಾವಿಸಾಕತ್ತೀನಿ. ಸೊ ಇವತ್ತು ಟಿಶ್ಯೂ ಸ್ಯಾರಿ ಒಳಗೆ ಗೋಲ್ಡನ್ ಸ್ಯಾರಿ ಏನು ನೋಡಾಕತ್ತಿರ್ತಾರಲ್ಲ, ತೊಗೊಂಡಿರ್ತಾರೆ ನೀವು ಕೂಡ, ಅದರೊಳಗನ ಕಲರ್ಸ್ ಅಷ್ಟೇ ಇವು. ಕಲರ್ಸ್ ಗೋಲ್ಡನ್ ಕಲರ್ ಇಲ್ಲ, ಕಲರ್ ಬೇರೆ ಬೇರೆ ಅದಾವು. ಬೇಕು ಅಂದರೆ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ, ಬೇಗ ಬೇಗ ಆರ್ಡರ್ ಮಾಡ್ಕೋಬೋದು guys. All over Karnataka free shipping ಆಗಿರುತ್ತೆ. ಇದರ ರೇಟ್ ಕೇಳಿದಂತೂ ಬಿಗ್ ಶಾಕ್ ಆಗಿಬಿಡ್ತೀರ ನೀವು. ಒಂದು ಪೂರ ಪೂರ ಒಂದು ಓಪನ್ ಮಾಡಿ ಕೂಡ ತೋರಿಸ್ತೀನಿ ಅಂತ. ಸೊ ಸೆರಗ್ ಹಂಗೆ ಐತಿ, ಬ್ಲೌಸ್ ಹಂಗೆ ಐತಿ ಅಂತೇಳಿ ಕಲರ್ ನೋಡ್ಕೊಂಬಿಟ್ರಿ ಫಸ್ಟ್. ಟಿಶ್ಯೂ ಸ್ಯಾರಿ ಒಳಗೆ ಗೈಸ್ ಇದೆಲ್ಲ. ನೀವೇನು ಗೋಲ್ಡನ್ ಸ್ಯಾರಿ ತೊಗೊಂಡಿರಲ್ಲ, ಅದ್ರೊಳಗನ ಕಲರ್ಸ್ ಅಷ್ಟೇ. ಇದು ಸೆರಗ್ ಬರ್ತದೆ ಗೈಸ್, ಇದು ರಿಚ್ ಆಗಿ ಬರುತ್ತೆ ಸೆರಗು. ಇದು ಬ್ಲೌಸ್ ಪೀಸ್ ಬರುತ್ತೆ, ರನ್ನಿಂಗ್ ಬ್ಲೌಸ್ ಬರುತ್ತೆ ಫ್ರೆಂಡ್ಸ್. ಇದು ಸ್ಮೂತ್ ಪ್ಯಾಟರ್ನ್ ಐತಿ. ಬೇಗ ಬೇಗ ಬುಕ್ ಮಾಡ್ಕೋಬೇಕು ಅಂದ್ರೆ ಶೈನಿಂಗ್ ನೋಡಿ ಗೈಸ್, ಇದೆಲ್ಲ ಎಷ್ಟು ಸಖತ್ತಾಗಿ ಶೈನಿಂಗ್ ಅನ್ಸಾಕತ್ತೆ ನೋಡಿದ್ರೆ. ವಾವ್! ಬೇಗ ಬೇಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಿಗ್ ಆಫರ್ ಅನ್ಕೋರಿ. ಬೇಗ ಬೇಗ ಬುಕ್ ಮಾಡ್ಕೋರಿ. ಬೇಗ ಬೇಗ, ಲಿಮಿಟೆಡ್ ಸ್ಟಾಕ್ ಐತಿ ಮಾತ್ರ. ಇವಷ್ಟು ಕಲರ್ಸ್ ಅದಾವ ಇಲ್ಲಿ, ಇದಿಷ್ಟು ಕಲರ್ಸ್ ಅದಾವ. ಹೋಲ್ಸೇಲಿಗೆ ಬೇಕಾದರೂ ಕೂಡ ನಾವು ಕೊಡ್ತೀವಂತ. ನೀವೇನಾರ ಬಟ್ಟೆ ವ್ಯಾಪಾರ ಮಾಡಕತ್ತಿದ್ರಂತ ಹೋಲ್ಸೇಲ್ ಕೂಡ ನೀವು ಖರೀದಿ ಮಾಡ್ಕೋಬೋದು. ಇದು ನಮ್ಮ ಬ್ರದರ್ದ ಶಾಪ್ ಆಗಿರುತ್ತೆ. ಕಲರ್ ನೋಡಿ ಗೈಸ್, ಹೆಂಗೆ ಕಾಣಿಸುತ್ತೆ. ನೀವೇನು ಕಲರ್ ಆರ್ಡರ್ ಮಾಡ್ಕೊಂತೀರ, ಅದೇ ಕಲರ್ ನಿಮ್ಗೆ ಬರುತ್ತೆ ಫ್ರೆಂಡ್ಸ್. ಯಾವುದು ಕೂಡ ಮಿಸ್ ಆಗಿ ಬೇರೆ ಕಲರ್ ಬರಂಗಿಲ್ಲ. ನೀವು ಯಾವ ಕಲರ್ ಬುಕ್ ಮಾಡ್ಕೊಂಡಿರ್ತೀರಿ ನೋಡಿ, ಅದೇ ಕಲರ್ ಬುಕ್ ಆಗಿರುತ್ತೆ ಫ್ರೆಂಡ್ಸ್. ಮತ್ತು ಟಿಶ್ಯೂ ಒಳಗೆ ಇದು ಒಂದು ಕಲರ್, ಮತ್ತು ಇದಿಷ್ಟು ಕಲರ್ ಅವೈಲಬಲ್ ಇದಾವೆ. ಬೇಗ ಬೇಗ, ಲಿಮಿಟೆಡ್ ಸ್ಟಾಕ್ ಐತಿ. ಬೇಕು ಅಂದರೆ ಬೇಗ ಬುಕ್ ಮಾಡ್ಕೊಳ್ಳಿ guys. ಈ ಕಲರ್ ಒಳಗೆ ಈ ಕಲರ್, ಈ ಟಿಶ್ಯೂ ಒಳಗೆ ಈ ಕಲರ್ ಅಂತ ನಿಮ್ಗೆ ಭಾರಿ ಲೈಕ್ ಐತೆ ಗೈಸ್.
ಫೋನ್ ಹಚ್ಚ್ರಿ ಲಂಗ ಬಂದಿಂದ ಲಂಗ.
ಸ್ಮೂತ್ ಐತೆ, ಆಯ್ತಾ? ಇವ್ದೇನು ಟಿಶ್ಯೂ ಸಾರಿ ಬರುತ್ತಲ್ಲ, ಅದೇ ರೀತಿನೇ ಸ್ಮೂತ್ ಐತಿ. ಅದೇ ಪ್ಯಾಟರ್ನ್, ಬಟ್ ಕಲರ್ ಅಷ್ಟೇ. ಗೋಲ್ಡನ್ ಕಲರ್ ಅಲ್ಲ, ಬಟ್ ಇದು ಬೇರೆ ಕಲರ್ ಅಷ್ಟೇ guys. ಬೇಕು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you so much. ಬೆಳಗ್ಗೆಯಿಂದ ಅಪ್ಡೇಟ್ ಕೊಡದೇ ಇದ್ದದಕ್ಕೆ ಕಮೆಂಟ್ ಹಾಕಾಕತ್ತೀರಿ. ಸೊ ಇದೈತಿ. ಮತ್ತು ಇನ್ನು ರಾಯಲ್ ಬ್ಲೂ ಕೊಡಿ, ಇನ್ನು ಪಿಂಕ್ ಕೊಡಿ ಅಂತೇಳಿ. ಮೈಸೂರು ಸಿಲ್ಕ್ ಸಾರಿ ಒಳಗೆ ನೆಕ್ಸ್ಟ್ ಇಡೋದು ಅದೇ ಬಂದಿರ್ತೈತೆ. ನೆಕ್ಸ್ಟ್ ಇಡೋದ್ರೊಳಗೆ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಇದು ಬೇಕು ಅಂದರೆ ಈಗ ಲಿಮಿಟೆಡ್ ಸ್ಟಾಕ್ ಇದೆ. Thank you. ಈ ಸಾರಿ ಬಿಡೋಕೆ ಮನಸ್ಸೇ ಇಲ್ಲ ಗೈಸ್, ಅಷ್ಟು ಲುಕ್ ಕಾಣ್ಸಾಕತ್ತೈತಿ ನೋಡಿ. ನಿಮ್ಗೆ ಹೆಂಗೆ ಕಾಣ್ಸಾಕತ್ತೈತಿ, ಯಾವುದು ಫಿಲ್ಟ್ರ್ ಇಲ್ಲ ಗೈಸ್. ಇದು ಸೇಮ್ ನೀವೇನು ನೋಡಾಕತ್ತೀರಿ ಅದೇ. ಸ್ಮೂತ್ ಐತಿ, ಎಲ್ಲಿ ಉಬ್ಬಂಗಿಲ್ಲ ಮಾತ್ರ ಗೈಸ್. ವರಮಹಾಲಕ್ಷ್ಮಿ ನಾನೇ ಇಟ್ಕೊಂಡ್ಬಿಡ್ಲಾ ಅಂತ ಅನ್ನೋ ಅಷ್ಟು ಲುಕ್ ಐತೆ ಗೈಸ್ ಇದು. ಹೆಣ್ಮಕ್ಳಿಗೆ ಯಾರಿಗೆ ಇಷ್ಟ ಇಲ್ಲ ಇದು? ಆಲ್ ಆಲ್ ಕಲರ್. ನಿಮಗೆ ಹೆಂಗೆ ಕಾಣಿಸಾಕತ್ತೈತಿ ಗೊತ್ತಿಲ್ಲ. ಸ್ಮೂತ್ ಪ್ಯಾಟರ್ನ್ ಐತಿ. ನೀರಿಗೆ ಹೆಂಗೆ ಬರುತ್ತೆ ಅಂತ ಅನ್ಕೋಬೋದು. ನೀರಿಗೆ ಕೂಡ ಅಷ್ಟೇ ಸ್ಮೂತ್ ಆಗಿ ಬರುತ್ತೆ, ಎಲ್ಲೂ ಉಬ್ಬಂಗಿಲ್ಲ ಗೈಸ್ ಇದು. Don't worry, ಏನೂ ಡೌಟ್ ಬೇಡ ನಿಮ್ಗೆ. ಪ್ಯಾಟರ್ನ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಟಿಶ್ಯೂ ಸಾರಿ ಹೆಂಗೆ ಬರುತ್ತೆ ಗೋಲ್ಡನ್ ಜರಿ ಥರ, ಸೇಮ್ ಫ್ಯಾಬ್ರಿಕ್ ಮಾತ್ರ, ಅದ್ರ ಕಲರ್ ಅಷ್ಟೇ ಚೇಂಜ್ ಆಗುತ್ತೆ ಗೈಸ್. ಸೊ ನೀರಿಗೆ ನೋಡಕತ್ತಿರ್ಬೋದು, ಉಬ್ಬಂಗಿಲ್ಲ ಗೈಸ್ ಇದು. ಲೆಂತ್ ಕೂಡ ಪರ್ಫೆಕ್ಟ್ ಆಗೈತಿ. ಲೆಂತ್ ಕೂಡ ಪರ್ಫೆಕ್ಟ್ ಆಗೈತೆ. ಹೈಟ್, ಬೇಜಾನ್ ಹೈಟ್ ಇರೋರು ಕೂಡ ವೇರ್ ಮಾಡ್ಕೋಬೋದು.